ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ದಿನದಲ್ಲಿ, ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ದೇವರು ನಿನ್ನನ್ನು ಕರೆಯುವರಾಗಿದ್ದಾರೆ. ನಿನ್ನ ದೇವರು ನಿನ್ನನ್ನು ಪ್ರತಿಬಿಂಬಿಸುವವರಾಗಿದ್ದಾರೆ. ನೀನೆಷ್ಟು ಭಾಗ್ಯವಂತೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಪ್ರಿಯರೇ, ನಮ್ಮ ಜೀವನದಲ್ಲಿ ನಮಗೆ ಬಂಧುಗಳಿದ್ದಾರೆ, ಮಿತ್ರರಿದ್ದಾರೆ, ಸಹಪಾಠಿಗಳಿದ್ದಾರೆ, ನೆರೆಹೊರೆಯವರಿದ್ದಾರೆ, ಅನೇಕ ಜನ ನಮ್ಮ ಮುಂದೆ ಇದ್ದಾರೆ. ನಮಗೆ ಊಟ ಕೊಟ್ಟವರಿದ್ದಾರೆ, ಬಟ್ಟೆ ಕೊಟ್ಟವರಿದ್ದಾರೆ, ಸಹಾಯ ಮಾಡಿದವರಿದ್ದಾರೆ, ಪ್ರಾರ್ಥನೆ ಮಾಡಿದವರಿದ್ದಾರೆ, ಅನೇಕ ಜನ ನಮಗೆ ಸಾಂತ್ವನ ಕೊಟ್ಟವರಿದ್ದಾರೆ. ಇವರೆಲ್ಲರೂ ದೇವರಿಂದ ನಮಗೆ ಸಿಕ್ಕಿದಂತಹ ಬಳುವಳಿಗಳು, ಕೊಡುಗೆಗಳು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ನಿಜವಾಗಿ ಚಿಂತಿಸು. ದೇವರು ಪ್ರತಿಯೊಬ್ಬರನ್ನು ದೇವರು ನನಗೂ ನಿನಗೂ ಕೊಟ್ಟಿದ್ದಾರೆ. ಆದರೂ ಸಹ ಕೆಲವು ಸಾರಿ ಮನುಷ್ಯರಾದ ನಮ್ಮಲ್ಲಿ, ನಿಮ್ಮಲ್ಲಿ, ನನ್ನಲ್ಲಿ ಬರುವಂಥ ಸ್ವಭಾವವನ್ನು ನಾವು ಚಿಂತಿಸುವುದಾದರೆ, ನಾವು ಯಾರನ್ನ ಪ್ರೀತಿಸ್ತೇವೋ ಅವ್ರನ್ನ ಒಂದೇ ಕ್ಷಣದಲ್ಲಿ ಅವ್ರನ್ನ ನಾವು ದೂರ ಮಾಡಿಬಿಡುತ್ತೇವೆ. ನಾವು ಯಾರಲ್ಲಿ ಅತೀವ ನಂಬಿಕೆಯನ್ನು ಇಟ್ಕೊಂಡಿದ್ದೇವೋ ಅವ್ರನ್ನ ಒಂದೇ ಕ್ಷಣದಲ್ಲಿ ನಾವು ನಿರಾಕರಿಸಿಬಿಡ್ತೇವೆ, ಬಹಿಷ್ಕರಿಸಿಬಿಡ್ತೇವೆ, ತಿರಸ್ಕರಿಸಿಬಿಡ್ತೇವೆ. ಚಿಂತಿಸಿ ಪ್ರಿಯರೇ, ಚಿಂತಿಸಿ. ನಿನ್ನ ಜೀವನದಲ್ಲಿ ನೀನು ಚಿಂತಿಸು. ನಿನ್ನ ಬಾಳ ಸಂಗಾತಿಯನ್ನು ಒಂದು ಕ್ಷಣ ಚಿಂತಿಸು. ನಿನ್ನ ಗಂಡನನ್ನ, ನಿನಗೆ ಏನು ಮಾಡಬೇಕು, ನಿನಗೆ ಕೊಡಬೇಕಾದನ್ನು ಕೊಡದೇ ಇರುವಾಗ, ನೀನು ಹೇಳಿದ್ದನ್ನು ಅನುಸರಿಸದಿರುವಾಗ, ನಿನ್ನ ಗಂಡನಿರ್ಬೋದು, ಹೆಂಡತಿ ಇರ್ಬೋದು, ಹೆತ್ತವರಿರ್ಬೋದು, ಮಕ್ಕಳಿರ್ಬೋದು, ಒಡ ಹುಟ್ಟಿದವರಿರ್ಬೋದು, ನೀ ಅತ್ತೆ ಮಾವಂದಿರ್ಬೋದು, ಚಿಂತಿಸು, ಚಿಂತಿಸು. ಎಷ್ಟು ಜನರನ್ನ ನೀನು ತಿರಸ್ಕರಿಸಿದೀಯ, ಎಷ್ಟು ಜನರನ್ನ ನೀನು ಬಹಿಷ್ಕರಿಸಿದೀಯ. ಚಿಂತಿಸು ನನ್ನ ಸಹೋದರಿ, ಚಿಂತಿಸು. ಅದರಿಂದ ಅವರಿಗಾಗಿರುವ ಗಾಯ ಎಷ್ಟಿರಬಹುದು. ಹಾಗೆಯೇ ನಿಮ್ಮನ್ನು ನೀವು ಹೆಚ್ಚಾಗಿ ಪ್ರೀತಿಸಿದಂತಹ ವ್ಯಕ್ತಿಗಳಾಗಿರುವಾಗ ನಿಮ್ಮನ್ನು ತಿರಸ್ಕರಿಸಿದವರಿಂದ ನಿಮಗೆ ಎಷ್ಟು ನೋವಾಗಿರಬಹುದು, ಎಷ್ಟು ವೇದನೆ ಆಗಿರಬಹುದು, ಹುಚ್ಚರಂತಾಗಿರಬಹುದು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಮನುಷ್ಯನನ್ನ ಚಿಂತಿಸು. ಮನುಷ್ಯನು ನಮ್ಮನ್ನು ಬಹಿಷ್ಕರಿಸಿ ತಿರಸ್ಕರಿಸುವಾಗ ನಾವೆಷ್ಟು ನೋವಿಗೀಡಾಗುತ್ತೇವೆ. ಊಟ ಮಾಡುವುದಿಲ್ಲ, ನಿದ್ರೆ ಮಾಡುವುದಿಲ್ಲ, ಹುಚ್ಚರಂತೆ ಆಗ್ತೇವೆ, ಡಿಪ್ರೆಸ್ಗೆ, ಮನೋವ್ಯಾಧಿಗೆ ಹೋಗ್ತೇವೆ. ಸಾಧಾರಣ ಒಬ್ಬ ಮನುಷ್ಯನಿಗಾಗಿ, ಒಂದು ಉಸಿರಿಗಾಗಿ, ಒಂದು ಗಾಳಿಗಾಗಿ, ಮಣ್ಣಿಗೆ ಸೇರುವ ಮನುಷ್ಯನಿಗಾಗಿ, ಆ ಮಣ್ಣಿಗೆ ಸೇರುವ ಮನುಷ್ಯನಿಗಾಗಿ ಎಷ್ಟೆಲ್ಲ ಸರ್ಕಸ್ ಮಾಡ್ತೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು.
ಆದರೆ ನಿನ್ನ ಮುಂದೆ ಹಗಲು ರಾತ್ರಿ, ನನ್ನ ಮುಂದೆ ಹಗಲು ರಾತ್ರಿ ನನಗಾಗಿಯೇ ಕಾದು ಕುಳಿತುಕೊಂಡಿರುವಂತಹ ನನ್ನ ದೇವರನ್ನ, ರಾಜ್ಯರನ್ನ, ಸರ್ವೇಶ್ವರನ, ನಿನ್ನ ದೇವರನ್ನ, ಸರ್ವೇಶ್ವರನ್ನ ಎಷ್ಟರ ಮಟ್ಟಿಗೆ ನೀನು ಪ್ರತಿ ದಿನದಲ್ಲಿ ನಿನ್ನ ಜೀವಿತದಲ್ಲಿ, ನಿನ್ನ ವೈಯಕ್ತಿಕ ಬಾಳಿನಲ್ಲಿ ನಿನ್ನ ದೇವರನ್ನ ತಿರಸ್ಕರಿಸಿದ್ದೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ. ಆ ದೇವರಿಗಾಗಿರುವಂಥ ಆಘಾತವೆಷ್ಟು, ನಿನ್ನಿಂದ ಆ ದೇವರು ಸುರಿಸಿದ ಕಣ್ಣೀರೆಷ್ಟು, ನಿನ್ನಿಂದ ಆ ದೇವರಿ ಚಿಂತಿಸಿದ ಯೋಚನೆ ಎಷ್ಟಿರಬಹುದು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಒಬ್ಬ ಮನುಷ್ಯನ ಪ್ರೀತಿಗಾಗಿ ಹುಚ್ಚಳಂತೆ ಹುಚ್ಚರಂತೆ ನೀನಾಗುವಾಗ ನಿನ್ನ ದೇವರು ನಿನಗಾಗಿಯೇ ತನ್ನ ಪ್ರಿಯ ಪುತ್ರನನ್ನು ಕಳಿಸಿ, ತನ್ನ ಪ್ರಿಯ ಪುತ್ರನ ರಕ್ತವನ್ನ ಸುರಿಸಿ ಶಿಲುಬೆಯಲ್ಲಿ ಮರಣದ ಯಾತನೆಗೆ ಹೋಗುವಂತೆ ಮಾಡಿದ ಆ ದೇವರನ್ನ ನೀನು ಎಷ್ಟರ ಮಟ್ಟಿಗೆ, ನಾನು ಎಷ್ಟರ ಮಟ್ಟಿಗೆ ವಂಚಿಸಿದ್ದೇನೆ, ವಂಚಿಸುತ್ತಿದ್ದೇನೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಹೌದು, ಕೀರ್ತನೆಗಾರ ದೇವರನ್ನು ನೋಡುತ್ತಾನೆ. ಅವನು ಮಾಡಿದ ತಪ್ಪಿನ ನಿಮಿತ್ತವಾಗಿ, ಪಾಪದ ನಿಮಿತ್ತವಾಗಿ, ಅವನು ಅನುಭವಿಸುವ ಸಂಕಟದ ನಿಮಿತ್ತವಾಗಿ ದೇವರನ್ನು ನೋಡುತ್ತಾನೆ ಕೀರ್ತನೆಗಾರ. ಆ ಕೀರ್ತನೆಗಾರನಾದ ದಾವೀದನು ದೇವರನ್ನು ನೋಡಿ ಪ್ರಾರ್ಥಿಸುತ್ತಾನೆ. ತನ್ನ ತಪ್ಪನ್ನ ಮರೆತು, ತಾನು ಮಾಡಿದ ತಪ್ಪಿನ ನಿಮಿತ್ತವಾಗಿ ಅನುಭವಿಸಿದ ಯಾತನೆಯನ್ನು ಮರೆತು, ಅವನ ಜೀವಿತದಲ್ಲಿ ಬಂದ ನೋವು, ದುಃಖ, ಭಾರದ ನಿಮಿತ್ತವಾಗಿ ದೇವರನ್ನು ನೋಡಿ ಹೇಳುತ್ತಾನೆ, ಪ್ರಭು ನನ್ನ ತಳ್ಳಿಬಿಟ್ಟೆ ಏಕೆ? ಮುಖವನ್ನು ತಿರುಗಿಸಿಕೊಂಡೆ ಏಕೆ? ಪ್ರಭು ನನ್ನನ್ನು ತಳ್ಳಿಬಿಟ್ಟೆ ಏಕೆ? ಮುಖವನ್ನು ತಿರುಗಿಸಿಬಿಟ್ಟೆ ಏಕೆ ಎಂಬುದಾಗಿ ಕೀರ್ತನೆಗಾರ ದೇವರನ್ನು ನೋಡುತ್ತಾನೆ, ಕೇಳುತ್ತಾನೆ. ಪ್ರಿಯರೇ, ನೀನು ಸಹ ಹೇಳುವುದಿಲ್ಲವೇ? ಆ ನನ್ನನ್ನು ನೋಡಿ ಮುಖ ತಿರುಗಿಸ್ಕೊಂಡು ಹೋಗ್ತಾ ಇದ್ದಾರೆ ನೋಡು, ನನ್ನನ್ನು ತಳ್ಳಿಯೇ ಬಿಟ್ರು, ನನ್ನ ಮೇಲೆ ಪ್ರೀತಿನೇ ಇಲ್ಲ ಹೇಳುವುದಿಲ್ಲವೇ? ಎಷ್ಟು ಜನರನ್ನ ನೋಡಿ ಹೇಳಿದ್ದೀಯಾ? ನಿನ್ನ ಕುಟುಂಬದಲ್ಲಿ ನಿನ್ನ ಬಾಳ ಸಂಗಾತಿ ನೋಡಿ ಎಷ್ಟು ಎಷ್ಟು ಬಾರಿ ಹೇಳಿದ್ದೀಯಾ? ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಈ ಚಿಂತನೆ ನಿನ್ನನ್ನು ದೇವರ ಸಾನ್ನಿಧ್ಯಕ್ಕೆ ಕರೆದುಕೊಂಡು ಹೋಗುವ ಚಿಂತನೆ, ನಿನ್ನ ಜೀವನವನ್ನು ಪರಿವರ್ತಿಸುವಂತಹ ಚಿಂತನೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಚಿಂತಿಸುವುದು ಮಾತ್ರವಲ್ಲ, ಪರರಿಗೆ ನೀನು ಇದನ್ನು ಹಂಚಿಕೋ. ಈ ಚಿಂತನೆಗಳನ್ನು ಕೇಳಲು ಪ್ರತಿಯೊಬ್ಬರಿಗೂ ನೀನು ಪ್ರೇರಣೆಯನ್ನು ಕೊಡು. ಪ್ರಾರ್ಥನೆ ಅವಶ್ಯಕತೆ, ಆದರೆ ಪ್ರಾರ್ಥನೆಗಿಂತ ಚಿಂತನೆಯಲ್ಲಿ ನೀನು ಪ್ರಾರ್ಥಿಸುವಾಗ ಆ ಚಿಂತನೆ ನಿನ್ನ ಜೀವನವನ್ನು ಪರಿವರ್ತನೆಗೆ ಕರೆದುಕೊಂಡು ಹೋಗುತ್ತದೆ. ನೀನು ದೇವರನ್ನ ಕಂಡುಕೊಳ್ಳುವಂತೆ ಮಾಡುತ್ತದೆ. ಸ್ವರ್ಗ ಸಾಮ್ರಾಜ್ಯಕ್ಕೆ ನೀನು ಹತ್ತಿರವಾಗುವಂತೆ ಮಾಡುತ್ತದೆ. ಈ ಪ್ರತಿದಿನದ ಚಿಂತನೆಗಳ ನಿಮಿತ್ತವಾಗಿ ನಾವು ನಮ್ಮನ್ನ ಒಮ್ಮೆ ನೋಡಲು ಸಾಧ್ಯ.
ನೋಡು, ಇಂದು ಆ ಯೇಸುವನ್ನ ನೋಡು, ಆ ದೇವರನ್ನ ನೋಡು. ನೀನು ಸಹ ಕೀರ್ತನೆಗಾರನಂತೆ ಪಶ್ಚಾತ್ತಾಪದಿಂದ ದೇವರನ್ನು ನೋಡಿ ಹೇಳು, ಪ್ರಭು ನನ್ನ ತಳ್ಳಿಬಿಟ್ಟೆ ಏಕೆ? ಮುಖವನ್ನು ತಿರುಗಿಸಿಕೊಂಡೆ ಏಕೆ ಸ್ವಾಮಿ? ಯಾಕೆ ಸ್ವಾಮಿ ನೀವು ನನ್ನನ್ನು ತಳ್ಳಿಬಿಟ್ಟಿದ್ದೀರಿ? ಯಾಕೆ ಮುಖ ತಿರುಗಿಸಿಕೊಂಡಿದ್ದೀರಿ ಸ್ವಾಮಿ? ಯಾಕೆ ನೀವು ನನಗೆ ಸದುತ್ತರವನ್ನು ಕೊಡುತ್ತಾ ಇಲ್ಲ? ಯಾಕೆ ನನ್ನ ನೋವನ್ನು ನೀವು ನೋಡುತ್ತಾ ಇಲ್ಲ? ಯಾಕೆ ನನ್ನ ನೋವಿಗೆ ನೀವು ಸದುತ್ತರವನ್ನು ಕೊಡ್ತಾ ಇಲ್ಲ? ಯಾಕೆ ನನ್ನ ವೇದನೆಗೆ ನೀವು ಸದುತ್ತರವನ್ನು ಕೊಡ್ತಾ ಇಲ್ಲ? ಯಾಕೆ ನನ್ನನ್ನು ಅವಮಾನಕ್ಕೆ ಬಿಟ್ಟಿದ್ದೀರಿ? ನನ್ನನ್ನು ಯಾಕೆ ಏಕಾಂಗಿಯಾಗಿ ಬಿಟ್ಟಿದ್ದೀರಿ? ಯಾಕೆ ನನ್ನ ಜೀವಿತವನ್ನು ಇಷ್ಟು ನೋವಿಗೆ ತಳ್ಳಿದ್ದೀರಿ ಸ್ವಾಮಿ? ನನ್ನನ್ನು ಏಕೆ ನೀವು ತಳ್ಳಿಬಿಟ್ಟಿದ್ದೀರಿ? ಏಕೆ ನನ್ನಿಂದ ನೀವು ಮುಖ ಮರೆ ಮಾಡಿಕೊಂಡಿದ್ದೀರಿ ಎಂಬುದಾಗಿ ನೀ ಕೇಳುವಂತಹ ಸಮಯವಿದು ನನ್ನ ಸಹೋದರ ಸಹೋದರಿ. ಈ ಚಿಂತನೆಗಳು ಕೇವಲ ಶಬ್ದವಲ್ಲ, ಜೀವವಾಗಿದೆ, ಶಕ್ತಿಯಾಗಿದೆ. ನೀನು ಆಲಿಸುವ ಪ್ರತಿದಿನದ ಚಿಂತನೆ ಜೀವವಾಗಿದೆ, ಶಕ್ತಿಯಾಗಿದೆ. ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನಿಂದ, ನಿನ್ನ ಕಣ್ಣಿನಿಂದ ಒಂದು ತೊಟ್ಟ ಹನಿಯೊಂದಿಗೆ, ಪಶ್ಚಾತ್ತಾಪದ ಹೃದಯದೊಂದಿಗೆ ಆ ದೇವರನ್ನ ತಲೆ ಎತ್ತಿ ನೋಡು. ಪ್ರಭೂ, ನನ್ನನ್ನು ತಳ್ಳಿಬಿಟ್ಟೆ ಏಕೆ? ಮುಖವನ್ನು ತಿರುಗಿಸಿಕೊಂಡೆ ಏಕೆ? ಪ್ರಭು, ನನ್ನನ್ನು ತಳ್ಳಿಬಿಟ್ಟೆ ಏಕೆ? ಮುಖವನ್ನು ತಿರುಗಿಸಿಬಿಟ್ಟೆ ಏಕೆ? ಪ್ರಭುವಿನ ವಾಕ್ಯ.
ಕೀರ್ತನೆಗಳು ಎಂಬತ್ತೆಂಟನೇ ಅಧ್ಯಾಯ ವಾಕ್ಯ ಹದಿನಾಲ್ಕು. ಪ್ರಭು ನನ್ನ ತಳ್ಳಿಬಿಟ್ಟೆ ಏಕೆ, ಮುಖವನ್ನು ತಿರುಗಿಸಿಕೊಂಡೆ ಏಕೆ? ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಎಂಬತ್ತೆಂಟನೇ ಅಧ್ಯಾಯ ವಾಕ್ಯ ಹದಿನಾಲ್ಕು.
ಕೀರ್ತನೆ ಎಂಬತ್ತೆಂಟನೇ ಅಧ್ಯಾಯ
ಪ್ರಭು ನನ್ನ ತಳ್ಳಿ ಬಿಟ್ಟೆ ಏಕೆ, ಮುಖವನ್ನು ತಿರುಗಿಸಿಕೊಂಡೆ ಏಕೆ? ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ಕೀರ್ತನೆ ಎಂಬತ್ತೆಂಟು ಹದಿನಾಲ್ಕನೇ ವಾಕ್ಯ.
ಕೀರ್ತನೆ ಎಂಬತ್ತೆಂಟನೇ
ಪ್ರಭು ನನ್ನ ತಳ್ಳಿಬಿಟ್ಟೆ ಏಕೆ, ಮುಖವನ್ನು ತಿರುಗಿಸಿ ತಿರುಗಿಸಿಕೊಂಡೆ ಏಕೆ? ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೀರ್ತನೆ ಎಂಬತ್ತೆಂಟನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ. ಪ್ರಭು ನನ್ನನ್ನು ತಳ್ಳಿಬಿಟ್ಟೆ ಏಕೆ, ಮುಖವನ್ನು ತಿರುಗಿಸಿಕೊಂಡೆ ಏಕೆ? ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಓ ನನ್ನ ಪ್ರಭುವೇ, ಓ ನನ್ನ ಗುರುವೇ, ಓ ನನ್ನ ದೇವರೇ, ಓ ನನ್ನ ಯೇಸುವೇ, ನನ್ನನ್ನೇಕೆ ತಳ್ಳಿಬಿಟ್ಟಿರಿ ಸ್ವಾಮಿ? ನನ್ನಿಂದ ಏಕೆ ಮುಖವನ್ನು ನೀವು ಮರೆ ಮಾಡಿಕೊಂಡಿರಿ ಸ್ವಾಮಿ?
ನನ್ನ ಪಾಪದ ದೆಸೆಯಿಂದಲೇ, ನನ್ನ ದ್ರೋಹದ ನಿಮಿತ್ತದಿಂದಲೇ ಇಲ್ಲ ಸ್ವಾಮಿ, ನೀವೆಂದಿಗೂ ಮುಖವನ್ನು ಮರೆಮಾಚಿಕೊಳ್ಳುವುದಿಲ್ಲ, ನೀವೆಂದಿಗೂ ನನ್ನನ್ನು ತಳ್ಳಿಬಿಡುವುದಿಲ್ಲ, ಏಕೆಂದರೆ ನನ್ನಲ್ಲಿಗೆ ಬರುವವರನ್ನು ನಾನೆಂದಿಗೂ ತಳ್ಳಿಬಿಡುವುದಿಲ್ಲ ಎಂದು ಹೇಳಿದ್ದೀರಿ ಸ್ವಾಮಿ. ಕರುಣಿಸಿರಿ ರಾಜ. ಸ್ವಾಮಿ, ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಬದುಕಿ ಜೀವಿತದಲ್ಲಿ ನಿಮ್ಮ ಕೃಪೆಯನ್ನು ಸುರಿಸಿರಿ ರಾಜ. ಇವರ ಬದುಕಿನ ನೋವು, ಭಾರ, ವೇದನೆ, ಅವಮಾನ, ನಿಂದೆ ಎಲ್ಲವನ್ನ ನಿವಾರಿಸಿರಿ ರಾಜ. ನಿನ್ನ ಮುಂದೆ ಕುಳಿತು ಈ ಚಿಂತನೆಯಲ್ಲಿ ಧ್ಯಾನಿಸುತ್ತಿರುವಂತಹ ಈ ಮಕ್ಕಳ ವಿಶ್ವಾಸ ನಿನ್ನ ಮುಂದೆ ಇದೆ ರಾಜ. ಹಾಗೆ ಈ ವಿಶ್ವಾಸವನ್ನು ಕದಡುವ ಶೋಧನೆಯೂ ಸಹ ನಿನ್ನ ಮುಂದೆ ಇದೆ ಸ್ವಾಮಿ ದೇವ. ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ರಕ್ಷಿಸಿರಿ ಸ್ವಾಮಿ. ಈ ಮಕ್ಕಳ ಮನಸ್ಸು, ಹೃದಯ, ಆತ್ಮ, ಶರೀರ, ಚಿಂತನೆ, ಯೋಚನೆ, ಭಾವನೆ ಎಲ್ಲವನ್ನ ಸ್ವಾಮಿ ತೆಗೀರಿ ರಾಜ. ಇವರ ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು ಕೊಡಿರಿ ರಾಜ. ಎಲ್ಲರನ್ನು ಕ್ಷಮಿಸಿ ಪ್ರೀತಿಸುವ ಹೃದಯವನ್ನು ಕೊಡಿರಿ ರಾಜ. ಇವರು ಮಾಡುವ ಕಾರ್ಯಗಳು ಸಫಲವಾಗಲಿ, ಇವರ ಪ್ರಾರ್ಥನೆ ಶ್ರೇಷ್ಠವಾಗಲಿ, ಶಕ್ತಿಯಾಗಲಿ ಸ್ವಾಮಿ. ಕರುಣಿಸಿರಿ ರಾಜ. ಈ ಮಕ್ಕಳು ದಿನಂಪ್ರತಿ ಭುಜಿಸುವ ಅನ್ನಪಾನಗಳು ಆಶೀರ್ವಾದವಾಗಲಿ, ಇವರ ಪ್ರಯಾಣಗಳು ಸಫಲವಾಗಲಿ, ಆಶೀರ್ವಾದಕವಾಗಲಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಆಶೀರ್ವಾದವನ್ನು ಪಡೆಯಲಿ. ಇವರ ಬಾಳ ಸಂಗಾತಿ ಸ್ವಾಮಿ ಆಶೀರ್ವಾದವನ್ನು ಪಡೆಯಲಿ. ಇವರ ಮಿತ್ರರು, ಇವರನ್ನು ಪ್ರೀತಿಸುವವರು, ದ್ವೇಷಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು ಪರಿವರ್ತನೆ ಹೊಂದಲಿ. ಇವರಿಗೆ ಸಹಾಯ ಮಾಡುವವರು ಹೇರಾಳವಾಗಿ ಪಡೆದುಕೊಳ್ಳಲಿ. ಇವರಿಗಾಗಿ ಪ್ರಾರ್ಥಿಸುವವರು ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದವನ್ನು ಪಡೆಯಲಿ ಸ್ವಾಮಿ. ಆಶೀರ್ವದಿಸಿರಿ ರಾಜ. ಈ ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಈ ಮಕ್ಕಳ ಜೀವಿತವನ್ನು ಆಶೀರ್ವದಿಸಿರಿ ರಾಜ. ಅಪ್ಪ ತಂದೆಯೇ, ನಿಮ್ಮ ಪರಿಶುದ್ಧವಾದ ರಕ್ತಕ್ಕೆ ಈ ಮಕ್ಕಳನ್ನು ತಲೆಯಿಂದ ಪಾದದವರೆಗೂ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೇನ್.
ಆಮೇನ್.
ಅಮೇನ್.
ಆಮೇನ್.
ಆಮೇನ್.
ಆಮೇನ್.